ಯಾರಿಗೆ?
ಯಾರಿಗೆ?
ಇಂದ್ರದೇವನಿಗೆ ಶ್ರಾಪ ಕೊಟ್ಟ, ಐರಾವತ್ ಅಂತಕ್ಕಂಥ ಗಂಡನಿಗೆ ವರ ಕೊಟ್ಟ.
ಹೌದೌದೌದು.
ಅವಾಗ ಪಾರ್ವತಿ ದೇವಿ ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ತಯಾರು ಮಾಡಿಳು.
ಏನ್ ಮಾಡ್ಯಾರು?
ಗೊಂಬೆಯನ್ನು ತಯಾರು ಮಾಡಿಳ.
ಹಾ ಹಾ
ಅವಾಗ ಜೀವಕಾಲ ಗಿಡವನ್ನು ತುಂಬಿ ಏನಪ್ಪಾ ಅಂತ ಕುಮಾರ ಅಂತಕ್ಕಂಥ ಹೆಸರಿಟ್ಟು ಬಾಗಲ ಕೈಲ ಕಚ್ಚಿಳ ನೋಡು.
ಹಾ ಹಾ.
ಅವಾಗ ಅದೇ ಪರಮಾತ್ಮ ಆಗಿರ್ತಕ್ಕಂಥವ ಆನೆ ರುಂಡ ಕಡಿಸ್ಬೇಕಾರ ಯಾರಿಂದ ಕಡಿಸ ಅಂತ ತಿಳ್ಕೊಂಡಿನಿ?
ಏನ್ ಮಾಡಿದ? ಯಾದಕ್ಕ?
ಅದೇ ಇಂದ್ರದೇವನ ಕರೆಸನ ಪರಮಾತ್ಮ.
ಹೌದೌದು.
ಇಂದ್ರದೇವನ ಕರೆಸಿ ಉತ್ತರ ದಿಕ್ಕಿನ ಕಡೆ ಹೋಗು, ಉತ್ತರ ದಿಕ್ಕಿನ ಕಡೆ ಪ್ರಪ್ರಥಮ ಯಾವುದೇ ಪ್ರಾಣಿ ಸಿಗಲಿ ಕಡ್ಕೊಂಡು ಬಾ ಅಂತೇಳಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಅನಿಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಇಂದ್ರದೇವಗೆ ಆಜ್ಞೆ ಮಾಡ್ಯಾನ.
ಹೋಗ. ಆಹಾ. ಮಾಡ್ಯಾರ ಮಾಡ್ಯಾರಲ್ಲ.
ಇಂದ್ರ ಆಗಿರ್ತಕ್ಕಂಥ ಉತ್ತರ ದಿಕ್ಕಿನ ಕಡೆ ಹೋಗ್ಯಾನ.
ಹೋಗಿ ಏನ್ ಮಾಡ್ಯಾರಲ್ಲ?
ಪುಷ್ಪಭದ್ರಾ ನದಿಯ ಬಾಜುಕ ಐರಾವತ್ ಅಂತಕ್ಕಂಥ ಗಂಡಾನಿ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ನಿಂತಿತ್ತು.
ಹಾ. ಹೌದೌದು.
ಅದೇ ರುಂಡವನ್ನು ಇಂದ್ರದೇವ ಆಗಿರ್ತಕ್ಕಂಥ ಸುದರ್ಶನ ಚಕ್ರದಿಂದ ಕಡಿದು ಇಂದ್ರನ ವಾಹನ ಆಗಿರ್ತಕ್ಕಂಥ ಗರುಡಿನ ಮೇಲೆ ಇಟ್ಕೊಂಡು ತಂದ ಪರಮಾತ್ಮನ ಕೈಯಾಗ ಕೊಟ್ಟಾನ.
ಕಡ್ದು ಕೊಟ್ಟಾಲ ಕೊಟ್ಟಾಲ.
ಹೌದಲ್ಲ?
ಹಾ.
ಸರಜೋಡಿ ಆಡುವಂತ ಕಲಾವಿದರು ಕೇಳಕತ್ತಾರು, ಏಕದಂತ ಅಂದ್ರೆ ಒಂದ ಹಲ್ಲಿರ್ತಕ್ಕಂಥ ಆನೆ ರುಂಡ ಯಾಕೆ ಹಚ್ಚಿರು ಅಂತ ಕೇಳ್ತಾರ ಅವ್ರು.
ಏನ್ ಕೌಲಂದಿ? ಹೌದೌದೌದು.
ನಾ ಗುರುಗಳನ್ನ ಕೇಳ್ತಾನ, ಆನೆಗೆ ಇರುವ ಎರಡು ಹಲ್ಲ.
ಹಾ. ಅಲ್ಲ.
ಹೌದಲ್ಲ?
ಹಾ.
ಪುರಾಣ ಓದಿದ ಪ್ರಕಾರ ಹೆಂಗ ಬರ್ದಾರಪ್ಪ ಅಂತಂದ್ರ, ಪರಶುರಾಮಗ ಮತ್ತು ಗಣಪತಿಗೆ ಯುದ್ಧ ಹತ್ತಿತ್ತು.
ಹೆಂಗ್ ಬರ್ದಾರು? ಹಾ ಹಾ.
ಆ ಸಮಯದೊಳಗ ಪರಶುರಾಮನ ಕೊಟ್ಲಿ ಬಂದ ಗಣಪತಿ ಹಲ್ಲಿಗೆ ಬಡ್ದತಿ, ಹಲ್ಲು ಮುರ್ಕೊಂಡು ಕೆಳಗ್ ಬದ್ದತಿ.
ಏನಾಗೈತಿ? ಹಾ ಹಾ.
ಅವಾಗ ಏನಪ್ಪಾ ಅಂತಕ ಅವಾಗ ಏಕದಂತ ಆತ ಹೆಸರು ಬಂದತಿ ಅಂತ ಪುರಾಣದೊಳಗೆ ಬರ್ದಾರ.
ಬರ್ದಾರ.
ಏನ ಹಲ್ಲು ಮುರಿಬೇಕಾರ ಆ ಗಣಪತಿ ರುಂಡ ಆನೆ ತರ್ಬೇಕಾರ ಆ ಆನೆಗೇನ ಒಂದ ಹಲ್ಲಿತ್ತು.
ಹಾ ಹಾ. ಏನು ಎರಡು ಹಲ್ಲಿದ್ದು?
ಪರಶುರಾಮ ಮುರಿದು ಬಿಟ್ಟನ್ಲ, ಏನ ಹಲ್ಲ ಮುರಿದು ಹೋಗ್ಯಾವೋ, ಏನು ಒಂದ್ ಹಲ್ಲು ಉಳ್ದೈತೋ?
ಹಾ ಹಾ. ಹಾ. ಬೇಕಲ್ಲ.
ಮುಂದಿನ ಪಾಳ್ಯಕ ಗುರುಗಳ ನೀವೇನು ಕೇಳಕತ್ತೀರಿ ನೋಡು ಪ್ರಶ್ನೆ.
ಹಾ. ಪ್ರಶ್ನೆ.
ಹೌದಲ್ಲ?
ಹಾ ಹಾ.
ನಿಮಗೆ ಈ ಉತ್ತರ ಹೇಳಕ್ ಬಿಟ್ಟಿವಿ.
ಹೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಏನು ಉತ್ತರ ಐತೆ ಅಂತಕ್ಕಂಥದ ತಕ್ಕೊಂಡು ಬಂದ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಲ್ಲಿಕ್ಕಿಟ್ಟು ಭಾಳ ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹಾ ಹಾ. ಇಟ್ಟು ಹಾ ಹಾ.
ಅದಕ್ಕೆ ಹಾಡಿನ ದಾಟಿ ಹಾಡಿ ಸರಜೋಡಿ ಹಾಡುವಂಥ ಕಲಾವಿದರೆ ಚಾನ್ಸ್ ಕೊಡುನು.
ಹಾಡಿ ಕೊಡ್ರಿ. ದ್ಯಾಬ್ ಎಲ್ಲ ಜುನ್ನಾಡತ್ತ.
ಆ ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಎಟ್ಟಾರ ಕೋಡ ಚೋರು.
ಕೊಡ ಚೋರು.
ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಎಟ್ಟಾರ ಕೋಡ ಚೋರು.
ಪಟ್ಟಿ ಅಂಗಡಿ ಪಾರು ಎಟ್ಟಿದೆಲ್ಲ ದಾರು. ಪಟ್ಟಿ ಅಂಗಡಿ ಪಾರು ಎಟ್ಟಿದೆಲ್ಲ ದಾರು.
ಓ
ಎಟ್ಟಾರ ಕೊಡ ಚೋರು. ಪಟ್ಟಿ ಅಂಗಡಿ ಪಾರು ಎಟ್ಟಿದೆಲ್ಲ ದಾರು. ಎಟ್ಟಾರ ಕೊಡ ಚೋರು.
ನನಗೆ ತಂದ ಅನಬೇಡ ಎಬಡಿ, ಮಾನವ ಜಲಮೀದು ಕಟ್ಟ ಕಡೆ.
ಡೇ
ಬಂದರ್ಕ್ಯಾವತ್ತು ಬಾಗಿ ನಾಡಿ, ಭಗವಂತ ಬರ್ತಾನ ನಿನ ಹುಡುಕ್ಯಾಡಿ.
ಡೇ
ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ.
ಏನ್ ಮಾಡ್ಬೇಕ? ಏನ್ ಮಾಡ್ಬೇಕು? ಏ ಗೊತ್ತೇ ದಾಡೆ.
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ ದಾಡಿ.
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ತಟ್ಟ ವಾಡಿ.
ಅತ್ತೆ ಗಾಡಿ
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ತಟ್ಟ ವಾಡಿ.
ಸುಲ್ತಾನಪುರ ಐತಿ ಕೊಳಸಲದಡಿ, ರಾಮಲಿಂಗಂದ ಕಟ್ಟರ ಗೂಡಿ.
ಏ
ರಾಮಲಿಂಗಂದ ಕಟ್ಟರ ಗೂಡಿ, ಭಕ್ತರ ಬರತಾರ ವರಗಳ ಬೇಡಿ.
ಏ
ಕಂದ ಬಸಮ್ಮ, ಕಂದ ಬಸಮ್ಮ, ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಹೌದು. ಏ ಏ
ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಏ ಕಂದ ಬಸಪ್ಪ ಕಂದ ಬಸಪ್ಪ ಕಂದ ಬಸಪ್ಪ ಪದಗಳ ಮಾಡಿ, ರೋಡ್ ಮೇಲೆ ಹೊರಟ ಈಗ ಹಾಲು ಗಾಡಿ. ಕಂದ ಬಸಪ್ಪ ಕಂದ ಬಸಪ್ಪ ಪದಗಳ ಮಾಡಿ, ರೋಡ್ ಮೇಲೆ ಹೊರಟ ಈಗ ರಾಜುಲ ಗಾಡಿ.
ನಾಗನೂರ ರೈತರೇ ಕೊಳಸಲದಡಿ, ಕೊರವಂಜ ದೇವಿದ ಕಟ್ಟರ ಗೂಡಿ.
ಏ
ಕೊರವಂಜ ದೇವಿದ ಕಟ್ಟರ ಗೂಡಿ, ಭಕ್ತರ ಬರುತ್ತಾರ ವರಗಳ ಬೇಡಿ.
ಏ
ಕಂದ ಬಸಮ್ಮ, ಕಂದ ಬಸಮ್ಮ, ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಹೌದು. ಏನ್ ಮಾಡ್ಯಾಳು? ಏ ಏ ಪದಗಳ ಮಾಡಿ,
ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಕಂದ ಬಸಪ್ಪ ಕಂದ ಬಸಪ್ಪ ಕಂದ ಬಸಪ್ಪ ಪದಗಳ ಮಾಡಿ, ರೋಡ್ ಮೇಲೆ ಹೊಂಟ ಈಗ ಮೋಟರ್ ಗಾಡಿ.
ಓ
ಕಂದ ಬಸಪ್ಪ ಪದಗಳ ಮಾಡಿ, ರೋಡ್ ಮೇಲೆ ಹೊಂಟ ಈಗ ರಾಜುಲ ಗಾಡಿ. ಆ.